ಗುಜರಾತ್ನಲ್ಲಿ ಸಂಭವಿಸಿದಂಥ ರಾಜ್ಕೋಟ್ ಅಗ್ನಿ ದುರಂತದಲ್ಲಿ ಒಟ್ಟು 35 ಜನ ಸಾವನ್ನಪ್ಪಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯ ಎಚ್ಚರಿಕೆಯ ಕ್ರಮಗಳನ್ನು ಅಲ್ಲಿ ವಹಿಸಿರಲಿಲ್ಲ ಅನ್ನೋದು ಗೊತ್ತಾಗಿದೆ. ಆ ಪ್ರಕರಣ ನಡಿಲಿಕ್ಕೆ ಮುನ್ನೆಚ್ಚರಿಕೆಯ ಕೊರತೆ ಇತ್ತು ಅಂತ. ಹೀಗಾಗಿ ಘಟನೆಯ ಬಳಿಕ ಕರ್ನಾಟಕದಲ್ಲಿ ಸರ್ಕಾರ ಫುಲ್ ಅಲರ್ಟ್ ಆಗಿದೆ. ನಮ್ಮ ರಾಜ್ಯದಲ್ಲಿ ಬಿಬಿಎಂಪಿ ಅಧಿಕಾರಿಗಳಿಗೆ dcm DK Shivakumar ಪತ್ರದ ಮುಖೇನ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಗೇಮ್ ಝೋನ್ಗಳಲ್ಲಿ ಎಚ್ಚರ ವಹಿಸಬೇಕು ಅಂತ ಹೇಳಿ ಬಿಬಿಎಂಪಿ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಮಾಲ್ಗಳು ಸೇರಿದಂತೆ ಹಲವೆಡೆ ಗೇಮ್ ಝೋನ್ಗೆ ಅನುಮತಿ ನೀಡಲಾಗಿದೆ. ಇಂತಹ ಗೇಮ್ ಝೋನ್ಗಳಲ್ಲಿ ಅಗತ್ಯ ಕ್ರಮ ವಹಿಸಬೇಕು ಅಂತ ಹೇಳಿ ಸೂಚನೆ ನೀಡಲಾಗಿದೆ. ರಕ್ಷಣಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಹೇಳಿ ಈ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾವು ಗಮನಿಸಿದ್ದೀವಿ, ಅನೇಕ ಮಾಲ್ಗಳಲ್ಲಿ ಮಕ್ಕಳನ್ನು ಆಕರ್ಷಣೆ ಮಾಡಲಿಕ್ಕೆ ಗೇಮ್ ಝೋನನ್ನು ಸಪ್ರೇಟಾಗಿ ಮಾಡಿರ್ತಾರೆ. ಪ್ರತಿಯೊಂದು ಮಾಲ್ಗಳಲ್ಲೂ ಕೂಡ ಗೇಮ್ ಝೋನ್ ಇದೆ. ಅದರ ಮೂಲಕ ಮಕ್ಕಳಿಗೆ ಮನರಂಜನೆ ನೀಡುವಂಥ ತಾಣ ಅದು. ಹೌದು, ಮನೋರಂಜನೆ ಮಕ್ಕಳಿಗೆ ಹಿತವಾಗಿರಬೇಕು, ಸುರಕ್ಷಿತವಾಗಿಯೂ ಇರಬೇಕು. ಆದರೆ ಕೆಲ ಕಡೆ ಏನಾಗುತ್ತೆ, ದುಡ್ಡಿನ ಆಸೆಗಾಗಿ, ದುಡ್ಡನ್ನು ಉಳಿಸೋಕ್ಕಾಗಿ ಹೆಂಗೆ ಬೇಕೋ ಹಾಗೆ ರೆಡಿ ಮಾಡ್ಕೊಳ್ತಾರೆ. ಅದೇ ರೀತಿಯ ಅನೇಕ ಮುನ್ನೆಚ್ಚರಿಕೆಯನ್ನು ವಹಿಸದೆ, ಯಾವುದೇ ರೀತಿಯ ಪ್ರಿಕಾಷನ್ಸನ್ನು ತೆಗೆದುಕೊಳ್ಳದೆ ಮಾಡಿರ್ತಾರೆ. ಆದರೆ ಅಂಥ ಮಾಲ್ಗಳಲ್ಲಿ ಗೇಮ್ ಝೋನ್ಗಳ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಗಮನ ಹರಿಸಬೇಕು ಅಂತ ಹೇಳಿ ಆದೇಶ, ಒಂದು ಪತ್ರವನ್ನು ಬರೆಯಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಬೆಂಗಳೂರಲ್ಲೂ ಕೂಡ ಅನೇಕ ಮಾಲ್ಗಳಿದೆ. ಬೆಂಗಳೂರಿನ ಹೊರವಲಯದಲ್ಲಿ ಅನೇಕ ರೀತಿಯ ಫ್ಯಾಂಟಸಿ ಪಾರ್ಕ್ಗಳಿದ್ದಾವೆ. ಆದರೆ ಅಂಥ ಕಡೆಗಳಲ್ಲೂ ಕೂಡ ಬಹಳ ಎಚ್ಚರಿಕೆ ವಹಿಸಬೇಕಾಗತ್ತೆ. ಕಿಂಚಿತ್ತು ಸ್ವಲ್ಪ ಎಡವಟ್ಟಾದರೆ ಇಂಥ ದೊಡ್ಡ ಅನಾಹುತ ಸಂಭವಿಸುತ್ತೆ. ಬಿಬಿಎಂಪಿ ಯಾವ ರೀತಿ ಕಾರ್ಯಪ್ರವೃತ್ತರಾಗಬೇಕಾಗಿದೆ?
ದಶರಥ್, ಈಗ ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ DK Shivakumar ಅವರು ಪತ್ರವನ್ನ ಬರೆದಿದ್ದಾರೆ. ಗುಜರಾತ್ನ ರಾಜ್ಕೋಟ್ನಲ್ಲಿ ಮಾಲ್ನಲ್ಲಿ ಏನು ಅಗ್ನಿ ದುರಂತ ಸಂಭವಿಸಿದೆ, ಆ ಅಗ್ನಿ ದುರಂತದಲ್ಲಿ ಎಷ್ಟು ಸಾವು ನೋವುಗಳಾಗಿದೆ, ಇದರ ಬಗ್ಗೆ ಬೆಂಗಳೂರಿನಲ್ಲೂ ಕೂಡ ನಾವು ಎಚ್ಚೆತ್ಕೊಳ್ಬೇಕು, ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಬೆಂಗಳೂರಿನಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಮಾಲ್ಗಳಿದೆ, ಹಾಗಾಗಿ ಅಲ್ಲಿ ಯಾವ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ನೀವು ಪರಿಶೀಲನೆಯನ್ನ ಮಾಡಿ ವರದಿಯನ್ನ ಕೊಡ್ಬೇಕು ಅಂತೇಳಿ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಪತ್ರದ ಮೂಲಕ ಮುಖ್ಯ ಆಯುಕ್ತರಿಗೆ ಪತ್ರವನ್ನ ಬರೆದಿದ್ದಾರೆ. ಯಾಕೆಂದ್ರೆ ಈಗಾಗಲೇ ಅಲ್ಲಿ ಆದಂತಹ ಘಟನೆ ಕೂಡ ಈಗಾಗಲೇ ನೋಡಿದೀವಿ, ಕನ್ನಡ ಸಂಘಟನೆಗಳ ಹೋರಾಟದ ಸಂದರ್ಭದಲ್ಲೂ ಕೂಡ ಗಮನಿಸಿದ್ವಿ. ಸೊ ಹಾಗಾಗಿ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಮಾಲ್ಗಳಿರೋದ್ರಿಂದ ಸಾವಿರಾರು ಜನ ಅಲ್ಲಿಗೆ ಭೇಟಿಯನ್ನ ಕೊಡೋದ್ರಿಂದ ಪ್ರತಿನಿತ್ಯ ಸಾವಿರಾರು ಜನ ಮಾಲ್ಗಳಿಗೆ ಭೇಟಿಯನ್ನ ಕೊಡ್ತಾರೆ. ಮಂತ್ರಿ ಮಾಲ್ ಇರ್ಬೋದು, ಒರಾಯನ್ ಮಾಲ್ ಇರ್ಬೋದು, ಎಸ್ಟೀಮ್ ಮಾಲ್ ಇರ್ಬೋದು, ಲೂಲು ಮಾಲ್ ಇರ್ಬೋದು, ಎಲ್ಲವೂ ಕೂಡ ದೊಡ್ಡ ದೊಡ್ಡ ಮಾಲ್ಗಳು. ಹಾಗಾಗಿ ಅಲ್ಲಿ ಈಗ ಮುಂಜಾಗ್ರತಾ ಕ್ರಮಗಳನ್ನ ಬಹುತೇಕವಾಗಿ ತೆಗೆದುಕೊಂಡಿರ್ತಾರೆ. ಮಾಲ್ಗಳಲ್ಲಿ ಅಗ್ನಿ ದುರಂತ ಸಂಭವಿಸಬಹುದು ಅನ್ನುವಂತ ಕಾರಣಕ್ಕೆ ಎಲ್ಲ ಮುಂಜಾಗ್ರತೆಗಳನ್ನ ತೆಗೆದುಕೊಂಡಿರ್ತಾರೆ. ಕೆಲವೊಂದು ಮಾಲ್ಗಳಲ್ಲಿ ಅಸಡ್ಡೆಯನ್ನು ಕೂಡ ತೋರಿರ್ತಾರೆ, ಏನಾಗತ್ತೆ ಬಿಡು ಅನ್ನುವಂತ ನಿಟ್ಟಿನಲ್ಲಿ. ಹಾಗಾಗಿ ಅಂತಹ ಮಾಲ್ಗಳನ್ನ ಪರಿಶೀಲನೆ ಮಾಡಿ ಅವರು ಸೂಕ್ತವಾದಂತ ಕ್ರಮಗಳನ್ನ ಅಲ್ಲಿ ತೆಗೆದುಕೊಳ್ಬೇಕು, ಎಲ್ಲ ಪ್ರಿಕಾಷನ್ಗಳನ್ನು ಕೂಡ ಅಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವ್ರಿಗೆ ಸೂಚನೆಯನ್ನ ಕೊಡ್ಬೇಕು. ಒಂದ್ ವೇಳೆ ಏನಾದ್ರೂ ಮುಂಜಾಗ್ರತಾ ಕ್ರಮಗಳನ್ನ ಅಲ್ಲಿ ಅಳವಡಿಸ್ಕೊಳ್ಳದೆ ಇದ್ರೆ ಅಗ್ನಿ ದುರಂತ ಆಗಬಹುದು ಅಥವಾ ಇನ್ನಿತರ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಅದನ್ನ ಶಮನ ಮಾಡುವಂತ ನಿಟ್ಟಿನಲ್ಲಿ ಅಲ್ಲಿ ಯಾವುದೇ ಪ್ರಿಕಾಷನ್ ಗಳನ್ನ ಮಾಲ್ಗಳು ತೆಗೆದುಕೊಂಡಿಲ್ಲದೆ ಇದ್ರೆ ಅಲ್ಲಿ ಸೂಕ್ತವಾದಂತ ಕ್ರಮಗಳನ್ನ ಆ ಮಾಲ್ಗಳ ಮೇಲೆ ಜರುಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಪತ್ರದ ಮೂಲಕ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಬಿಬಿಎಂಪಿ ಅಧಿಕಾರಿಗಳು ಕೂಡ ಈಗ ಮಾಲ್ಗಳಿಗೆ ಭೇಟಿಯನ್ನ ಕೊಟ್ಟು ಮಾಲ್ಗಳನ್ನ ಪರಿಶೀಲನೆ ಮಾಡಲಿದ್ದಾರೆ Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.